ವೀಕ್ಷಕರೇ ನಮಸ್ಕಾರ. karnataka ರಾಜಧಾನಿ ಬೆಂಗಳೂರಿನ ನಾಡಪ್ರಭು ಕೆಂಪೇಗೌಡರು ಇವರು ಯಾರು ಹಾಗೂ ಬೆಂಗಳೂರಿನ ಸಂಸ್ಥಾಪಕರಾಗಿ ಅವರ ಕೊಡುಗೆ ಏನು ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿಯೋಣ. Kempegowda yaru? ನಾಡಪ್ರಭು ಕೆಂಪೇಗೌಡರನ್ನು ವಿಜಯನಗರ ಸಾಮ್ರಾಜ್ಯದ ಮುಖ್ಯಸ್ಥರೆಂದೇ ಕರೆಯಲಾಗುತ್ತದೆ. ಕೆಂಪೇಗೌಡರನ್ನು ಹದಿನಾರನೇ ಶತಮಾನದಲ್ಲಿ ಬೆಂಗಳೂರಿನ ಸಂಸ್ಥಾಪಕ ಎಂದು ಕರೆಯಲಾಗುತ್ತದೆ. ನಾವು ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದರೆ ಅವರು ತಮ್ಮ ಕಾಲದ ಅತ್ಯಂತ ಪ್ರಸಿದ್ಧ ಮತ್ತು ವಿದ್ಯಾವಂತ ದೊರೆ ಎಂದು ಪ್ರಸಿದ್ಧರಾಗಿದ್ದಾರೆ. ಮೂಲಗಳ ಪ್ರಕಾರ ಮೊರಸುಗೌಡರ ಮನೆತನದ ವಂಶಸ್ಥರಾದ ಕೆಂಪೇಗೌಡರು ಹೇಸರಘಟ್ಟ ಸಮೀಪದ ಐವರ ಕಂದಪುರದ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ಬಾಲ್ಯದಿಂದಲೂ ನಾಯಕತ್ವದ ಗುಣಗಳನ್ನು ಪ್ರದರ್ಶಿಸಿದರು. ಅವರು ತನ್ನ ತಂದೆಯ ನಂತರ ಹದಿನೈದುನೂರ ಹದಿಮೂರರಲ್ಲಿ ಮುಖ್ಯಸ್ಥನಾದನು. ಹದಿನೈದುನೂರ ಮೂವತ್ತೇಳರಲ್ಲಿ ಕೆಂಪೇಗೌಡರು ಬೆಂಗಳೂರು ನಗರವನ್ನು ಆಧುನೀಕರಿಸಲು ಪ್ರಯತ್ನಿಸಿದರು ಹಾಗೂ ಹಲವಾರು ಕೆರೆಗಳು ಮತ್ತು ಇತರ ಜಲಮೂಲಗಳನ್ನು ನಿರ್ಮಿಸಿದರು. ಕೆಂಪೇಗೌಡರು ಧರ್ಮಶಾಸ್ತ್ರ, ಸಾಹಿತ್ಯ, ವ್ಯಾಕರಣ, ತತ್ವಶಾಸ್ತ್ರ ಮತ್ತು ಆಯುಧಗಳ ಬಳಕೆಗಳಲ್ಲಿ ಪರಿಣಿತರಾಗಿದ್ದರು. ಮೊರಸು ಒಕ್ಕಲಿಗರ ಕಡ್ಡಾಯ ಆಚರಣೆಯಾದ ಬಂಡಿದೇವರು ಆ ಸಮಯದಲ್ಲಿ ಅವಿವಾಹಿತ ಮಹಿಳೆಯರ ಎಡಗೈನ ಕೊನೆಯ ಎರಡು ಬೆರಳುಗಳನ್ನು ಕತ್ತರಿಸುವ ಅಭ್ಯಾಸವನ್ನು ಕೆಂಪೇಗೌಡರು ನಿಷೇಧಿಸಿದ್ದರು. ಐವತ್ತಾರು ವರ್ಷಗಳ ಕಾಲ ನಗರವನ್ನು ಆಳಿದ ಕೆಂಪೇಗೌಡರು ಹದಿನೈದುನೂರ ಅರವತ್ತೊಂಬತ್ತರಲ್ಲಿ ನಿಧನರಾದರು. ಆದರೆ ಬೆಂಗಳೂರಿನ ಮೇಲೆ ಅವರ ಪರಂಪರೆ ಮತ್ತು ಪ್ರಭಾವವು ಉಳಿಯಿತು. ಇಂದಿಗೂ Kempegowda ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು Kempegowda ಬಸ್ ನಿಲ್ದಾಣ ಸೇರಿದಂತೆ ಬೆಂಗಳೂರಿನ ಕೆಲವು ಪ್ರಸಿದ್ಧ ಹೆಗ್ಗುರುತುಗಳಿಗೆ ಅವರ ಹೆಸರನ್ನು ಇಡಲಾಗಿದೆ. ಇದನ್ನು ಮೊದಲು ಮೆಜೆಸ್ಟಿಕ್ ಎಂದು ಕರೆಯಲಾಗುತ್ತಿತ್ತು. ಕೆಂಪೇಗೌಡರು ತಮ್ಮ ಆಳ್ವಿಕೆಯಲ್ಲಿ ಹಲವು ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದರು. ಅವರು kannada ಸಮುದಾಯಕ್ಕೆ ಸೇರಿದವರಾಗಿದ್ದರೂ ಅವರು ಇತರ ಹಲವು ಭಾಷೆಗಳ ಜ್ಞಾನವನ್ನು ಹೊಂದಿದ್ದರು. ಆದರೆ ಬದುಕಿನ ಕಷ್ಟಗಳು ಕೆಂಪೇಗೌಡನನ್ನು ಬಿಡಲಿಲ್ಲ. ನೆರೆಮನೆಯವರು ನೀಡಿದ ದೂರಿನಿಂದಾಗಿ ಅವರು ತಮ್ಮ ಜೀವನದ ಐದು ವರ್ಷಗಳನ್ನು ಜೈಲಿನಲ್ಲಿ ಕಳೆಯಬೇಕಾಯಿತು. ಆದರೆ ಇದರ ಹೊರತಾಗಿಯೂ ಅವರ ಆಡಳಿತದ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಬೆಂಗಳೂರು ಹೇಗೆ ರೂಪುಗೊಂಡಿತು? ಶಿವನ ಸಮುದ್ರದ ಕಡೆಗೆ ಬೇಟೆಯಾಡುವಾಗ ಕೆಂಪೇಗೌಡನನ್ನು ನಗರವನ್ನಾಗಿ ನಿರ್ಮಿಸುವ ಆಲೋಚನೆ ಬಂದಿತು ಎಂದು ಹೇಳಲಾಗುತ್ತದೆ. ಕೆಂಪೇಗೌಡರ ಆರಂಭಿಕ ಯೋಜನೆಗಳ ಪ್ರಕಾರ ನಗರವು ಕೋಟೆ, ಕಂಟೋನ್ಮೆಂಟ್, ಟ್ಯಾಂಕ್ಗಳು, ದೇವಾಲಯಗಳು ಇತ್ಯಾದಿಗಳನ್ನು ಹೊಂದಿತ್ತು. ವಿಜಯನಗರದ ದೊರೆ ಅಚ್ಯುತರಾಯರಿಂದ ಆದೇಶವನ್ನು ಪಡೆದ ನಂತರ ಅವರು ಬೆಂಗಳೂರು ಕೋಟೆಯನ್ನು ನಿರ್ಮಿಸಿದರು ಹಾಗೂ ಯಲಹಂಕದಿಂದ ಬೆಂಗಳೂರು ಪೇಟೆಗೆ ತಮ್ಮ ರಾಜಧಾನಿಯನ್ನು ಬದಲಾಯಿಸಿದರು. ಐವತ್ತಾರು ವರ್ಷಗಳ ಕಾಲ ಆಳಿದ ಅವರು ಹದಿನೈದುನೂರ ಅರವತ್ತೊಂಬತ್ತರಲ್ಲಿ ನಿಧನರಾದರು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ karnataka, ಜೈ ಭಾರತ. ಧನ್ಯವಾದಗಳು.